ಮೊದಲನೇದಾಗಿ ಎಲ್ರಿಗೂ ನಮಸ್ತೆ. ತುಂಬಾ ಖುಷಿ ಆಗ್ತಿದೆ. ನಾನು ಕನ್ನಡ ಮೂವೀಸ್ ಮಾಡಿದ್ದೆ, ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿದ್ದೆ. ಆ, Daskath ಅನ್ನೋದು ತುಳುವಿನಲ್ಲಿ ನನ್ನ ಮೊದಲನೇ ಮೂವಿ. ಹಾಗೆ ಕನ್ನಡದಲ್ಲಿ ನಾನು ಆ, ಮುಖ್ಯ ಭೂಮಿಕೆಯಲ್ಲಿ ಪಾತ್ರ ಮಾಡಿದ್ದು ಇದೇ ನನ್ನ ಮೂವಿ. ಪಾತ್ರ ಸಣ್ಣದಾದ್ರೂ ನಾನು ಸ್ಕ್ರೀನಲ್ಲಿ ಎಷ್ಟು ನಿಮಿಷ ಬರ್ತೀನೋ ಗೊತ್ತಿಲ್ಲ ನನಗೆ. ಆದ್ರೆ ಇಂಥ ಒಂದು ಮೂವಿನಲ್ಲಿ ಆಕ್ಟ್ ಮಾಡಿದ್ದೀನಿ, ಇಂಥ ಟೀಮ್ ಜೊತೆ ವರ್ಕ್ ಮಾಡಿದ್ದೀನಿ ಅನ್ನೋ ಪ್ರೌಡ್ ಫೀಲ್ ನನಗಿದೆ. ತುಂಬಾ ಖುಷಿ ಆಗ್ತಿದೆ ನನಗೆ.
ಈ ಸಿನಿಮಾ ನೀವು ಸಾಕಷ್ಟು ಸಿನಿಮಾ ಮಾಡಿದ್ದೀರಾ, ಎಸ್ಪೆಷಲಿ Daskath ಫಿಲಂ ಫೆಸ್ಟಿವಲ್ ಅವಾರ್ಡ್ ಪಡೀತು, ತುಳುವಲ್ಲೂ ಹಿಟ್ ಆಯ್ತು, ಕನ್ನಡದಲ್ಲೂ ಹಿಟ್ ಆಗೋ ಸೂಚನೆ ಗೊತ್ತಾಗಿದೆ. ಕೆಲವು ಕಡೆ ಹೌಸ್ಫುಲ್ ಪ್ರದರ್ಶನ ಕಾಣ್ತಿದೆ. ನಿಮ್ಮ ಲೈಫ್ಗೆ ಇದೆಷ್ಟು ಪ್ಲಸ್ ಆಗುತ್ತೆ ಅಂತ?
ಆ, ತುಂಬಾ ಪ್ಲಸ್ ಆಗುತ್ತೆ. ಯಾಕೆಂತಂದ್ರೆ ಈಗ ನನಗೆ ಅವಕಾಶಗಳು ಹುಡುಕ್ತಾ ಬರ್ತಾ ಇದೆ, ಅದು ಖುಷಿ ಇದೆ. ಆ, ನೋಡ್ಬೇಕು ಮುಂದೆ ಹೆಂಗಾಗುತ್ತೆ. Thank you so much. Already release ಆಗಿದೆ, ಎಲ್ಲರೂ ಥಿಯೇಟರ್ ಬಂದು ನನ್ನ ಮೂವಿನ ನೋಡಿ. Because ಈ ಟೀಮಲ್ಲಿ ಒಂದು ಹಾರ್ಡ್ ವರ್ಕ್ ಇದೆ, ಅವ್ರ ಶ್ರಮ ಗೆಲ್ಲಬೇಕು ಅಂತಂದ್ರೆ ನೀವು ಥಿಯೇಟರ್ ಬಂದು ಮೂವಿನ ನೋಡಬೇಕು. ದಯವಿಟ್ಟು ನೋಡಿ. Thank you so much.
ಎಲ್ರಿಗೂ ಕೂಡ ನಮಸ್ತೆ. ನಾನು ಅನ್ಕೊಂಡಿರ್ಲಿಲ್ಲ ಆ, Daskath ಸಿನಿಮಾ ಇಷ್ಟು ದೊಡ್ಡ ಮಟ್ಟಿಗೆ ನಮ್ಗೆ ಓಪನಿಂಗ್ ಸಿಗುತ್ತೆ, ಜನ ಇಷ್ಟು ಪ್ರೀತಿ ತೋರಿಸ್ತಾರಂತ. ಆ, ಮೊದಲ ಬಾರಿಗೆ ನಾಯಕ ನಟನಾಗಿ ಕನ್ನಡ ಸಿನಿಮಾದಲ್ಲಿ ಅಭಿನಯಿಸ್ತಿರೋದು. ಆ, Daskath ಅಲ್ಲಿ ಹಿಟ್ಟಾಯ್ತು ನಮ್ಮ ತುಳುವಲ್ಲಿ. ಈಗ ಕನ್ನಡದಲ್ಲಿ ಇವತ್ತು ಜನ ಹೆಂಗೆ ಅದನ್ನ ರಿಸೀವ್ ಮಾಡ್ಕೋತಾರೆ ಅನ್ನೋ ಒಂದು ಭಯ ಇತ್ತು. ಆದ್ರೆ ಜನರಿಗೆ ಫಸ್ಟ್ ರಿವ್ಯೂ ನೋಡಿದಾಗ ಅವ್ರು ಬಂದು ಶೇಖರ ಎಲ್ಲಿ, ಶೇಖರ ಎಲ್ಲಿ ಅಂತ ಹುಡುಕಿದಾಗ ಅವಾಗ ನೆಮ್ಮದಿ ಆಯ್ತು, ಆ ಜನರಿಗೆ ಇಷ್ಟ ಆಯ್ತು ನಮ್ಮ ನನ್ನ ಪಾತ್ರ ಅಂತ. ಆ, ತುಂಬಾ ಖುಷಿ ಇದೆ. ಈ ಪಾತ್ರನ ಏನು ಆ, ನಿರ್ಮಿಸಿದ್ದು, ಈ ಪಾತ್ರನ ಕ್ರಿಯೇಟ್ ಮಾಡಿದ್ದು ನಮ್ಮ ನಿರ್ದೇಶಕರು, ಅವರಿಗೆ thanks ಹೇಳ್ಬೇಕು ಈ ಸಮಯದಲ್ಲಿ. ಮತ್ತೆ ಎಲ್ರಿಗೂ ಕೂಡ thank you.
Kantara ಸಿನಿಮಾಕ್ಕೆ ಹೋಲಿಸ್ತಾ ಇದ್ದಾರೆ ಒಂದಿಷ್ಟು ಜನ, ಕಾಂತಾರ ನೋಡಿದ ತರ ಫೀಲ್ ಕೊಡ್ತಿದೆ ಅಂತ. ಆ- ಆ ಒಂದು ಕ್ರೆಡಿಟ್ ಸಿಗ್ತಾ
ಅಷ್ಟು ದೊಡ್ಡ ಸಿನಿಮಾಕ್ಕೆ ಹೋಲಿಕೆ ಮಾಡಿದಾಗ ಖುಷಿ ಆಗುತ್ತೆ. ಆ, ಕಾಂತಾರ ಸಿನಿಮಾ ಅಂತ ಹೇಳಿದಾಗ ಕಾಂತಾರನೇ ಬೇರೆ, ದಸ್ಕತ್ತೆ ಬೇರೆ. ಆ Daskath ಖಂಡಿತವಾಗ್ಲೂ ಏನು ನೀವು ಹೇಳ್ದಾಗೇನೆ ಕಾಂತಾರ ಎಷ್ಟು ಇಷ್ಟ ಆಗುತ್ತೋ ಅದಕ್ಕಿಂತ ಜಾಸ್ತಿ ಇಷ್ಟ Daskath ಆಗುತ್ತೆ.
ಆಫರ್ಗಳು ಬರಕ್ ಶುರು ಆಯ್ತಾ ಹೇಗೆ?
ಕೆಲವೊಂದು ಬರ್ತಾ ಇದೆ ಮೇಡಮ್, ನೋಡ್ಬೇಕು ಏನಾಗುತ್ತೆ. Daskath ತುಳುವಲ್ಲಿ ಹಿಟ್ ಆಗಿದೆ, ಕನ್ನಡದಲ್ಲಿ ಕೂಡ ಹಿಟ್ ಆಗ್ಬೇಕು ಅನ್ನುವಂಥ ದೊಡ್ಡ ಆಸೆ ಇತ್ತು. ಆ ಸಿನಿಮಾ ಅಲ್ಲಿಗೆ ಮಾತ್ರ ಏನು ಸೀಮಿತ ಆಗಿರ್ಬಾರ್ದು, ಇಲ್ಲಿಗೆ ಕೂಡ ಬರ್ಬೇಕು, ಇಲ್ಲಿಯ ಇಲ್ಲಿಯ ಜನರು ಕೂಡ ನೋಡ್ಬೇಕನ್ನುವಂತಹ ಒಂದು ರೀತಿಯಲ್ಲಿ ಇವತ್ತು ಜನ ನೋಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ನಮ್ಗೆ ಎಲ್ರಿಗೂ ಕೂಡ. ಆ ಎಲ್ರಿಗೂ ಕೂಡ ಕೇಳ್ತಿರೋದು ಹೀಗೇನೆ, ಈಗ ನೀವೇನು ರಿವ್ಯೂ ಎಲ್ಲ ನೋಡ್ತಾ ಇದ್ದೀರಲ್ಲ, ಇನ್ನು ಎಲ್ಲರೂ ಕೂಡ ಬಂದು ಆ ಸಿನಿಮಾನ ಥಿಯೇಟರ್ಗೆ ಬಂದು ನೋಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ.
ಆ ಮೊದಲಿಗೆ ನಾನು ಹೇಳ್ತಿರೋದು ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ. ಯಾಕೆಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ನಮ್ಮ ನೆರೆಯ ರಾಷ್ಟ್ರ, ನಮ್ಗೆ ಯಾವಾಗಲೂ ಉಪಟಳವನ್ನು ನೀಡ್ತಕ್ಕಂತಹ ರಾಷ್ಟ್ರ ಪಾಕಿಸ್ತಾನಕ್ಕೆ ನಮ್ಮ ಭಾರತದ ಬಹುದೊಡ್ಡ ಉತ್ತರವನ್ನು ಕೊಡ್ತಾ ಇದ್ದಾರೆ. ಭಾರತದ ಸೈನಿಕರು ಗಡಿಯಲ್ಲಿ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ, ನಮಗೋಸ್ಕರ ದುಡಿತಾ ಇದ್ದಾರೆ, ನಮಗೋಸ್ಕರ ಬೇರೆ ಲೆವೆಲಲ್ಲಿ ನಮ್ಮೆಲ್ಲರನ್ನ ಕಾಯ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಇಡೀ Daskath ತಂಡದ ಪರವಾಗಿ ದೊಡ್ಡ ನಮಸ್ಕಾರ, ಸಲ್ಯೂಟ್ ಅನ್ನು ಅರ್ಪಿಸ್ತೇವೆ. ಇವತ್ತು ಆ Daskath ಎನ್ನುವಂತಹ ಒಂದು ಕನ್ನಡ ಚಲನಚಿತ್ರ ಇಡೀ ಕರ್ನಾಟಕದಾದ್ಯಂತ ಪಸರಿಸ್ತಾ ಇದೆ ಅನ್ನೋದಕ್ಕೆ ಕಾರಣ ನಮ್ಮ ಇಡೀ ನಾಡಿನ ಪ್ರೇಕ್ಷಕರು ಇವತ್ತು ಫಸ್ಟ್ ಶೋ ಫಸ್ಟ್ ಶೋನೇ ನಮ್ಮ ಪ್ರಸನ್ನ ಥಿಯೇಟ್ರಲ್ಲಿ ದೊಡ್ಡ ಮಟ್ಟಕ್ಕೆ ಸೆಲೆಬ್ರೇಟ್ ಮಾಡಿದೀವಿ. ಅದು ಕೂಡ ಪ್ರೇಕ್ಷಕರ ಜೊತೆಗೆ. ಎಲ್ಲ ಪ್ರೇಕ್ಷಕರು ನಮ್ಮ Daskath ಸಿನಿಮಾವನ್ನ ಸಂಭ್ರಮಿಸಿದ್ದಾರೆ. ಇವತ್ತು ನಾವೆಲ್ಲ ಇಡೀ ಟೀಮ್ ಇವತ್ತು ಬಂದು ಕೂತಿದ್ದೀವಿ, ತುಂಬಾ ಹೆಮ್ಮೆ ಪಡ್ತಾ ಇದೀವಿ, ತುಂಬಾ ಖುಷಿ ಪಡ್ತಿದ್ದೀವಿ ಅನ್ನೋದಕ್ಕೆ ಕಾರಣ ಪ್ರೇಕ್ಷಕರು ಇವತ್ತು ಅಲ್ಲಿ ಸಿನಿಮಾವನ್ನ ನೋಡಿ ಹೊರಗಡೆ ಬಂದು ಕೊಟ್ಟಂತ ಒಂದು ಪ್ರತಿಕ್ರಿಯೆಗೆ. ಸೊ ತುಂಬಾ ಇಷ್ಟಪಟ್ಟರು ಸಿನಿಮಾನ. ನೀವು ಈಗಾಗಲೇ ನೋಡಿದಿರಿ, ಅವರ ರಿವ್ಯೂವನ್ನು ಕೇಳಿದಿರಿ. ಆ, ಇದಕ್ಕಿಂತ ದೊಡ್ಡ ಭಾಗ್ಯ ನಮ್ದು ಬೇರೆ ಏನೂ ಇಲ್ಲ. ತುಳುವಲ್ಲಿ ಒಂದು ಹಳ್ಳಿಯ ಆ, ಕರಾವಳಿ ಭಾಗದ ಸನ್ನಿವೇಶಗಳನ್ನ, ಬದುಕನ್ನ, ಸಂಸ್ಕೃತಿಯನ್ನ ಅನಾವರಣಗೊಳಿಸಿದ್ವಿ. ಎಪ್ಪತ್ತೈದು ದಿನಗಳ ಕಾಲ ಅಲ್ಲಿಯ ಪ್ರೇಕ್ಷಕರು ಸಂಭ್ರಮಿಸಿದ್ರು. ಇವತ್ತು ಅದನ್ನ ಜಗದೀಶ್ ಎನ್ ಅರೆಬನ್ನಿ ಮಂಗಲ ಸರ್, ಪ್ರೊಡ್ಯೂಸರ್ ಸರ್ ಮೂಲಕ ನಾವು ಕನ್ನಡಕ್ಕೆ ತಂದಿದ್ವಿ. ಸೊ ನಮ್ಗೆ ಗೊತ್ತಿಲ್ಲ ಆ, ಹೇಗಾಗುತ್ತೆ ಅಂತ ಗೊತ್ತಿರಲಿಲ್ಲ, ಕನಸು ಮನಸ್ಸುಗಳಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ ಇಂಥ ಒಂದು ಸಂಭ್ರಮ, ಇಂಥ ಒಂದು ಆ, ದೊಡ್ಡ ಮಟ್ಟದ ಯಶಸ್ಸು ನಮಗೆ ಪ್ರೇಕ್ಷಕರು ಕೊಡ್ತಾರೆ ಅಂತ. ಇದು ಇಲ್ಲಿಗೆ ನಿಲ್ಲಬಾರ್ದು. ನಾನು ಯಾವಾಗ್ಲೂ ಹೇಳ್ತೀನಿ, Daskath ನಿಂತ ನೀರಲ್ಲ, ಅದು ಹರಿಯುವ ನದಿ ಆಗ್ಬೇಕು ಅಂತ. ಹರಿಯುವ ನದಿಯ ಹಾಗೆ ಆಗ್ಬೇಕಾದ್ರೆ ನಮ್ಮ ಕನ್ನಡ ನಾಡಿನ ಪ್ರತಿಯೊಬ್ಬ ಪ್ರೇಕ್ಷಕರು ಕೂಡ ತುಂಬು ಮನಸ್ಸಿಂದ ನಮ್ಮ ಸಿನಿಮಾದ ರಿವ್ಯೂವನ್ನ ಕೇಳಿ, ಆ, ನಿಮ್ಗೆ ಇಷ್ಟ ಆಗುತ್ತೆ ಪಕ್ಕ. ಬನ್ನಿ, ಈ ಸಿನಿಮಾದಲ್ಲಿ ನಿಮ್ಗೊಂದು ದೊಡ್ಡ ಮನರಂಜನೆಯನ್ನು ಖಂಡಿತವಾಗ್ಲೂ ಕೊಡ್ತೀವಿ, ದೊಡ್ಡ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅನ್ನ ಖಂಡಿತವಾಗ್ಲೂ ಕೊಡ್ತೀವಿ. ಎಲ್ಲಾ ವಿಭಾಗಗಳಲ್ಲೂ ಕೂಡ ನಾವು ಖಂಡಿತವಾಗ್ಲೂ ಸ್ಕೋರ್ ಮಾಡ್ತೀವಿ ಅನ್ನುವಂಥ ಒಂದು ದೊಡ್ಡ ಆತ್ಮವಿಶ್ವಾಸ ನಮ್ಮಲ್ಲಿದೆ. Thank you so much. ಬನ್ನಿ ಥಿಯೇಟ್ರಲ್ಲಿ, ನಿಮ್ಗೆಲ್ರಿಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ವಿಶ್ವ ವಿಶ್ವ ಪಾತ್ರ ಸರ್, ನೀವೊಂದು ಮಾತಾಡಿ. ನೀವು ಮಾತಾಡಿ.
ಏನಕ್ಕೆ?
ಸಿನಿಮಾ ಒಂದು ನಿನ್ನ ಕ್ಯಾರೆಕ್ಟರ್.
ಕನ್ನಡ ಚಿತ್ರರಂಗದ ರಂಗಾಯಣ ರಘು ಅಂತ ಹೇಳ್ತಿದ್ದಾರೆ.
ಆ, ಅದು
ಹಾ.
ಇಲ್ಲ, ಅದು ದೊಡ್ಡ ಮಾತು. ಆ ತರ ನನ್ಗೆ ಗೊತ್ತಿಲ್ಲ, ಅದೊಂದು ಹೊಸ ಎಕ್ಸ್ಪೀರಿಯನ್ಸ್ ನನ್ಗೆ. ಈ ರೀತಿ ರಿವ್ಯೂ ಬರ್ತಾ ಇರೋದು, ಈ ರೀತಿ ಮಾತುಗಳು ಕೇಳ್ತಾ ಇರೋದು, ದೊಡ್ಡ ದೊಡ್ಡ ಮಾತುಗಳನ್ನ ಕೇಳ್ತಾ ಇದೀವಿ. ನಾವು ಚಿಕ್ಕ ಹಳ್ಳಿಯಿಂದ ಬಂದಿದ್ದೀವಿ, ಏನೋ ದೊಡ್ಡ ಕನ್ಸು ಇಟ್ಕೊಂಡು ನಮ್ಮನ್ನೆಲ್ಲ ಒಟ್ಟು ಮಾಡಿಸಿ ತಗೊಂಡ್ ಬಂದಿದ್ದಾರೆ. ಈ ರೀತಿ ರಿವ್ಯೂ ಬರ್ತಾ ಇದೆ, ಈ ರೀತಿ ಒಂದು ಈ ಮಾಯಾ ನಗರಿಯಲ್ಲಿ ಈ ರೀತಿ ಒಂದು ರಿವ್ಯೂ ನಾನು ಕನ್ಸಲ್ಲಿ ಯೋಚನೆ ಮಾಡಿರ್ಲಿಲ್ಲ. ತುಂಬಾ ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ಮೂವಿ ನೋಡಿ. ಖಂಡಿತ ಎರಡು ಗಂಟೆ ನೀವು ಏನ್ ನೋಡ್ತೀರಾ, ಒಂದು ಕ್ಷಣನೂ ನಿಮ್ಗೆ ಒಂದು ಚೂರು ಬೋರ್ ಆಗೋದಿಲ್ಲ ಅಂತ ನಾವು ಇಡೀ ತಂಡದ ಪರವಾಗಿ ನಾವು ಗ್ಯಾರಂಟಿ ಕೊಡ್ತೀವಿ. ಆ ಇನ್ನು ನಮ್ದೆಲ್ಲ ಆಗಿದೆ ಕೆಲಸ, ನೀವು ನೋಡ್ಬೇಕು. Thank you so much ಒಂದು ಆಪರ್ಚುನಿಟಿಗೆ ಅಂಡ್ ರಿಯಲಿ ಬ್ಲೆಸ್ಡ್.
ತುಂಬಾ ದಿವಸಗಳ ನಂತರ ಈ ತರದ ಒಂದು ಕಥೆಗೆ ಕಾಯ್ತಾ ಇದ್ರು. ಅಲ್ಟಿಮೇಟ್ ಒಂದು ಕತೆ ಬಂದಿದೆ. ಹೆಂಗ್ ಅನ್ಸ್ತು ನಿಮ್ ನಿಮ್ಗೆ ನಿಮ್ಮ ಕಡೆಯಿಂದ ಆಗಿರ್ಬೋದು, ಸಿನಿಮಾ ನೋಡಿ ಬಂದವ್ರು ಯಾವ ತರ ರಿಯಾಕ್ಟ್ ಮಾಡ್ತಾರೆ?
ಸೊ ಸಿನಿಮಾ ಅನ್ನೋದೊಂದು ಸ್ಕ್ರೀನ್ ಪ್ಲೇ, ಕತೆ ಆ, ಜಗತ್ತಲ್ಲಿ ಇರೋದು ಏಳು ಕತೆ ಅಂತ ಹೇಳ್ತೀವಿ. ಸ್ಕ್ರೀನ್ ಪ್ಲೇ ಮೇಲೆ ಡಿಪೆಂಡ್ ಆಗುತ್ತೆ, ಆಕ್ಟಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ. ಸೊ ಇದ್ರ ಸ್ಕ್ರೀನ್ ಪ್ಲೇ ಅಂದ್ರೆ ನಮ್ಮ ಚಿತ್ರಕಥೆ ಏನಿದೆ, ಆ ಪ್ರತಿಯೊಬ್ಬ ನೋಡುವವರನ್ನು ಒಂದು ಮಂತ್ರಮುಗ್ಧವಾಗಿ ಇರಿಸುತ್ತೆ. ಯಾಕೆಂದ್ರೆ ಎಲ್ಲೂ ಕೂಡ ಬೋರ್ ಆಗಲ್ಲ, ಒಂದೇ ಒಂದು ಪಾತ್ರ ಕೂಡ ಬೇಡ ಅಂತ ಅನ್ಸಲ್ಲ, ಪ್ರತಿಯೊಂದು ಸೀನ್ ಕೂಡ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ. ಸೊ ಡಿಫ್ರೆಂಟ್ ಆಗಿ ಬಂದಿದೆ. ಅಂಡ್ ಈ ಟೈಟಲ್ ಹೇಳೋ ಪ್ರಕಾರ Daskath, Daskath ಅಂದ್ರೆ ಸಹಿ. ಸಹಿ ಅನ್ನೋದು ಒಬ್ಬೊಬ್ಬರ ಮನಸ್ಸಿಂದ ಒಂದೊಂದು ರೀತಿಯ ಆನ್ಸರ್ ಬರುತ್ತೆ. ಈಗ ನಾನು ಹೇಳೋದಂತ ಆದ್ರೆ ಪ್ರತಿಯೊಬ್ಬ ಮನಸ್ಸು, ಪ್ರತಿಯೊಬ್ಬರದ್ದು ಮನಸ್ಸು ಒಂದು ವಿಷಯವನ್ನು ಅವಲೋಕಿಸೋದು ಬೇರೆ ಬೇರೆ ಆಗ್ತಿರುತ್ತೆ. Daskath ಹೇಗೆ ಸಹಿ, ಪ್ರತಿಯೊಬ್ಬರ ಸಹಿ ಬೇರೆ ಬೇರೆ ರೀತಿ ಇರುತ್ತೆ, ಹಾಗೇನೆ ಪ್ರತಿಯೊಬ್ಬರ ಮನಸ್ಸು ಕೂಡ, ಪ್ರತಿಯೊಬ್ಬರ ಆಲೋಚನೆ ಒಂದು ವಿಷಯದ ಬಗ್ಗೆ ಬೇರೆ ಬೇರೆ ರೀತಿ ಇರುತ್ತೆ. ಈ Daskath ನೋಡಿದ್ರೆ ನಿಮ್ಗೆ ಅದು ಹೇಗಂತ ಅನ್ಸುತ್ತೆ. ನನ್ನ ಆಲೋಚನೆ ಅದು ಬೇರೆ, ಪ್ರತಿಯೊಬ್ಬರದ್ದು ಬೇರೆ ಬೇರೆ ರೀತಿಯ ದಸ್ಕತ್ನ ಆಲೋಚನೆ ಬರುತ್ತೆ. ಅಂಡ್ ಅದೇ ಚಿತ್ರ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ, ಒಳ್ಳೆ ರೆಸ್ಪಾನ್ಸಸ್ ಬರ್ತಾ ಇದೆ. ಹೀಗೆ ಮುಂದುವರಿಲಿ ಅಂತ ನಾನು ಕಾಯ್ತಾ ಇದ್ದೀನಿ.
ಸಿನಿಮಾದಲ್ಲಿ ಸಾಮಾನ್ಯವಾಗಿ ಹೀರೋನೇ ಜಾಸ್ತಿ ಹೈಲೈಟ್ ಆಗ್ತಾರೆ, ಬಟ್ ಒಬ್ಬ ವಿಲನ್ ಹೈಲೈಟ್ ಆಗಿರೋದು ಈ ಸಿನಿಮಾದಲ್ಲಿ. ವಿಲನ್ನೇ ಹೀರೋ ಆದಾಗ
ಇಲ್ಲಿ ಆಕ್ಚುಲಿ ನಾನು ಇನ್ನೊಂದು ಹೇಳ್ಬೇಕಂದ್ರೆ, ಇಲ್ಲಿ ಹೀರೋ ಹೀರೋ ಅದು ಇದೆ, ಬಟ್ ಇಲ್ಲಿ ಆಕ್ಚುಲಿ ಇರೋದು ಕಥೆನೇ ಹೀರೋ ಆಗಿರೋದು, ಕತೆ ಮೂಲವಾಗಿರೋದು. ಆ ಕಥೆಯಲ್ಲಿ ನಾವು ಬರುವ ಪಾತ್ರಗಳು, ಅದನ್ನ ಆ ಪಾತ್ರಕ್ಕೆ ಸನ್ನಿವೇಶಕ್ಕೆ ತಕ್ಕಾಗಿ ನಾನು ನೆಗೆಟಿವ್ ಆಗಿ ಕಾಣ್ತೀನಿ, ಆ ಇವ್ರು ಹೀರೋ ಆಗಿ ಕಾಣ್ತಾರೆ. ಹೀರೋ ಅಂದ್ರೆ ಅದು ಪಾತ್ರಗಳು ಬೇರೆ ಬೇರೆ ಪಾತ್ರ, ಇದೊಂದು ಕಥೆನೇ ಇದ್ರಲ್ಲಿ ಹೀರೋ ಆಗಿರೋ, ಪ್ರಮುಖವಾಗಿರೋದು ಕತೆ ಹೀರೋ ಆಗಿರೋದು. Thank you so much.
Thank you. Producer ತುಂಬಾ ಧೈರ್ಯ ಮಾಡಿ ಕನ್ನಡಕ್ಕೆ ತಂದಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್. ಸರ್ ಹೇಳಿ.
ನಮಸ್ಕಾರ. ಒಂದು ಅದ್ಭುತವಾದಂತಹ ಸಿನಿಮಾ. ನಮ್ಮ ಕನ್ನಡದಲ್ಲಿ ಇತ್ತೀಚೆಗೆ ಬಂದಿರುವಂಥ ಸಿನಿಮಾಗಳಲ್ಲಿ ಇದು ತುಂಬಾ ಅತ್ಯುತ್ತಮವಾದ ಸಿನಿಮಾ ಅಂತ ಹೇಳ್ತೀನಿ. ತುಳು ಸಿನಿಮಾದ ತುಳು ಆ, ಭಾಷೆಯಲ್ಲಿ ಈ ಸಿನಿಮಾ ಎಪ್ಪತ್ತೈದು ದಿವಸನ ಕಡೆಗಣಿಸಿ ಹಾಗೆ ಒಂದು ಒಳ್ಳೆಯ ನ್ಯಾಷನಲ್ ಅವಾರ್ಡ್ ಅಂತ ತಗೊಂಡಂಥ ಸಿನಿಮಾ. ನನಗೆ ಕನ್ನಡ ತರಕ್ಕೆ ಒಂದು ಅವಕಾಶ ಸಿಕ್ತು. ನಾನು ಅದನ್ನ ನನ್ನ ನನ್ನ ಕೈಲಾದ ಸಹಕಾರ ಮಾಡಿದ್ದೀನಿ. ಬಂದು ಯಾರಾದರೂ ಬಂದು ಸಿನಿಮಾ ನೋಡಿದ್ರು ಅಂದ್ರೆ ಎರಡು ಗಂಟೆ ಪ್ರತಿ ಕ್ಷಣನೂ ರೋಮಾಂಚನ ಆಗ್ತದೆ. ನಮ್ಮ ನೆಲದ ಒಂದು ಕಥೆಯನ್ನ, ಪ್ರತಿ ಊರಿನ ಒಂದೊಂದು ವ್ಯವಸ್ಥೆಯನ್ನ ಎತ್ತಿ ಹಿಡಿಯುವಂತ ಸಿನಿಮಾ ಇದು. ದಯಮಾಡಿ.